780 kg ಪಡಿತರ ಅಕ್ಕಿ ವಶ, ಇದರ ಮೌಲ್ಯ 22,620. ಈ ಘಟನೆಯು ಎಲ್ಲಿ ಜರುಗಿತು ಅಂತ ವಿಚಾರಿಸ್ತಾ ಇದ್ದೀರಾ? ಹಾಗಾದರೆ ಕೇಳಿ. ಇಂಡಿ ಹಂಜಗಿ ರಸ್ತೆಗೆ ಇಟಂಗಿ ಬಟಿಯ ಹತ್ತಿರ ಈ ಒಂದು ಘಟನೆ ಸಂಭವಿಸಿದೆ. ದಿನಾಂಕ 21-3-2025ರಂದು ಇಂಡಿ ನಗರದ CPI Pradeep ಬೀಸೆ ಹಾಗೂ ಆಹಾರ ನಿರೀಕ್ಷಕರಾದ ಪರಮಾನಂದ ಹೂಗಾರ್ ಇವರು ಇಂಡಿ ಪಟ್ಟಣದ ಹಂಜಗಿ ರಸ್ತೆಗೆ ಹೋಗಿ ನಿಂತುಕೊಂಡು ವಾಚ್ ಮಾಡಿ ನೋಡಲಾಗಿ ಸ್ವಲ್ಪ ಹೊತ್ತಿನಲ್ಲಿ ಒಂದು ಆಟೋ ರಿಕ್ಷಾ ಬಂದಿತು. ಅದರ ನಂಬರ್ KA 28 AA 2015 ಅಂತ ಇದ್ದು, ಆ ಆಟೋ ರಿಕ್ಷಾದಲ್ಲಿ ತಪಾಸಣೆ ಮಾಡಲಾಗಿ ಅದರಲ್ಲಿ ಅಕ್ಕಿ ಚೀಲಗಳ ಗಂಟುಗಳು ಇದ್ದವು. ಒಟ್ಟು 18 ಅಕ್ಕಿ ಚೀಲು ಗಂಟುಗಳು ಇದ್ದು, ಸದರಿ ಪಡಿತರ ಅಕ್ಕಿಯನ್ನು ಎಲ್ಲಿಂದ ತುಂಬಿಕೊಂಡುತ್ತೀರಿ ಮತ್ತು ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತೀರಿ ಎಂದು ವಿಚಾರಿಸಿದಾಗ ಮತ್ತು ಅವನ ಹೆಸರು ಏನು ಅಂತ ಪ್ರಶ್ನಿಸಿದಾಗ, ನಸ್ರುದ್ದೀನ್ ಅಲ್ಲಾವುದ್ದೀನ್ ಅತ್ತಾರ್, ವಯಸ್ಸು 24, ಸಾಕಿನ ಇಂಡಿ, ಕರ್ನಾಟಕ ಬ್ಯಾಂಕ್ ಹಿಂದ್ಗಡೆ ಮನೆ ಇದೆ ಅಂತ ತಿಳಿಸಿದನು. ಇವನೊಂದಿಗೆ ವಕಾಸ್ ಅಲೀಂ ಶೇಖ್ ಈತನ ಮನೆಗಳಿಂದ ರೇಷನ್ ಅಕ್ಕಿಯನ್ನು ಅಕ್ರಮವಾಗಿ ಸಂಗ್ರಹ ಮಾಡಿದ್ದು, ಅದನ್ನು ನಾನು ಸದರಿ ಆಟೋದಲ್ಲಿ ಹಾಕಿಕೊಂಡು ಸೋಹೆಲ್ ಕಲಬುರಗಿ, ಸಾಕಿನ್ ಸೋಲಾಪುರ್, ಚಿಂಚೋಡಿ MIDCಯಲ್ಲಿ ಇರುವ FIR rice ಮಿಲ್ಗೆ ಮಾರಾಟ ಮಾಡಲು ಹೊರಟಿರುತ್ತೇನೆ ಎಂದು ತಿಳಿಸಿದರು. ಅದರೊಂದಿಗೆ ಈ ಮೊದಲು ಸಹ ಅವನಿಗೆ ಮಾರಾಟ ಮಾಡಿರುತ್ತೇನೆ ಅಂತ ಹೇಳಿದ್ದಾನೆ. ಈಗ ಅವನು ಸಂಗ್ರಹಿಸಿ ತರುವಂತೆ ಹೇಳಿದ್ದು, ಅದಕ್ಕೆ ವಕಾಸ್ ತಂದೆ ಅಲೀಂ ಶೇಖ್ ಈತನು ನನಗೆ ಸಂಗ್ರಹ ಮಾಡಿ ನೀಡಿದ್ದು, ನಾನು ಈ ಅಕ್ಕಿಯನ್ನು ಸಂಗ್ರಹ ಮಾಡಿಕೊಂಡು ತಂದಿರುತ್ತೇನೆ ಅಂತ ಹೇಳಿದಾಗ, ಸದರಿ ಅವನು ಸಿಕ್ಕಾಗ ಸಮಯ 4 ಗಂಟೆ 15 ನಿಮಿಷ ಆಗಿತ್ತು. ಮುಂದೆ ಸದರಿ ಆಟೋವನ್ನು ನಮ್ಮ ವಶಕ್ಕೆ ತೆಗೆದುಕೊಂಡು ಅದೇ ಆರೋಪಿತ ಡ್ರೈವರ್ನ ಜೊತೆಗೆ ಇಂಡಿ ಆಯೇಸ ವೇ ಬ್ರಿಡ್ಜ್ಗೆ ತೆಗೆದುಕೊಂಡು ಹೋಗಿ ಸಂಪೂರ್ಣ ವಾಹನ ತೂಕ ಮಾಡಿದ ನಂತರ ಅಕ್ಕಿಯ ಬಗ್ಗೆ ಲೆಕ್ಕ ಮಾಡಲು ಒಟ್ಟು 780 kg ತೂಕದ ಪಡಿತರ ಅಕ್ಕಿ ಸಿಕ್ಕಿದ್ದು, ಪ್ರತಿ ಕೆಜಿಗೆ 29 ರೂಪಾಯಿಗಳ ಬೆಲೆ ಇರುತ್ತದೆ. ಅದರ ಒಟ್ಟು ಕಿಮ್ಮತ್ತು 22,620 ರೂಪಾಯಿಗಳು ಮತ್ತು ಆಟೋ ನಂಬರ್ KA 28 AA 2015 ಇದರ ಬೆಲೆ 1,20,000 ರೂಪಾಯಿಗಳು ಆಗಬಹುದು. ಆರೋಪಿತನಾದ ಒಂದನೆಯದಾಗಿ ನಸ್ರುದ್ದೀನ್ ಅಲ್ಲಾವುದ್ದೀನ್ ಅತ್ತಾರ್, ಎರಡನೆಯದಾಗಿ ವಕಾಸ್ ತಂದೆ ಅಲೀಂ ಶೇಖ್, ಮೂರನೆಯದಾಗಿ ಸೋಹೆಲ್ ಕಲಬುರ್ಗಿ, ಸಾಕಿನ್ ಸೋಲಾಪುರದ ಚಿಂಚೋಡಿ MIDCಯಲ್ಲಿ FR ಅಂತ ರೈಸ್ ಮಿಲ್ ಮೂರು ಜನರನ್ನು ಕೂಡಿಕೊಂಡು ತಮ್ಮ ಸ್ವಂತ ಫಾಯ್ದೆಗೋಸ್ಕರ ಸರ್ಕಾರವು ನೀಡಿರುವ ಅನ್ನಭಾಗ್ಯ ಯೋಜನೆಯ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಂಗ್ರಹ ಮಾಡಿಕೊಂಡು ಮಾರಾಟ ಮಾಡಲು ಸರ್ಕಾರದಿಂದ ಯಾವುದೇ ಅನುಮತಿಯನ್ನು ಪಡೆಯದೆ ಆಟೋ ನಂಬರ್ KA 28 AA 2015ರಲ್ಲಿ ಒಟ್ಟು 780 kg ಪಡಿತರ ಅಕ್ಕಿಯನ್ನು ಸಾಗಾಟ ಮಾಡುತ್ತಿದ್ದಾಗ ಸಿಕ್ಕಿದ್ದು ಇರುತ್ತದೆ. ಇವರ ಮೇಲೆ ಕಲಂ 3 ಮತ್ತು 7ರ ಅವಶ್ಯಕ ವಸ್ತುಗಳ ಅಧಿನಿಯಮ 1955ರ ಪ್ರಕಾರ ಫಿರ್ಯಾದಿ ಮಾಡಿಕೊಂಡಿರುತ್ತಾರೆ. ಪ್ರಕರಣವು ಇಂಡಿ ಸಿಟಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹೆಚ್ಚಿನ ತನಿಖೆಯನ್ನು ಅಧಿಕಾರಿಗಳು ಕೈಗೊಂಡಿದ್ದಾರೆ.